ತುಮಕೂರಿನ ಪ್ರತಿಭಾವಂತ ಕಲಾವಿದ ಶ್ರೀ ಪುರುಷೋತ್ತಮ ನಾಯ್ಕ್ ಪವರ್ ಎಂ.ಪಿ ತಮ್ಮ ಚಲನಚಿತ್ರ ಮತ್ತು ಸೀರಿಯಲ್ಗಳಲ್ಲಿ ನೀಡಿರುವ ಶ್ರೇಷ್ಠ ಅಭಿನಯದೊಂದಿಗೆ ಹಾಗೂ ಸಮಾಜ ಸೇವೆಯಲ್ಲಿಯೂ ಸಕ್ರಿಯ ಪಾತ್ರವಹಿಸಿರುವುದಕ್ಕಾಗಿ ಈ ವರ್ಷದ ಕಲಾಭೂಮಿ ರಾಜ್ಯೋತ್ಸವ ಪ್ರಶಸ್ತಿ 2025ಕ್ಕೆ ಆಯ್ಕೆಯಾಗಿದ್ದಾರೆ. ಈ ಗೌರವವನ್ನು 2025ರ ನವೆಂಬರ್ 12ರಂದು ಬೆಂಗಳೂರು ನಗರದಲ್ಲಿ ನಡೆದ ರಾಜ್ಯೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಕಲಾಭೂಮಿ ಪ್ರತಿಷ್ಠಾನದಿಂದ ಪ್ರದಾನ ಮಾಡಲಾಗಿದೆ. ಪುರುಷೋತ್ತಮ ನಾಯ್ಕ್ ಅವರ ಕಲೆ, ಸೇವೆ ಮತ್ತು ಸಮರ್ಪಣೆಯು ಅನೇಕ ಯುವ ಕಲಾವಿದರಿಗೆ ಪ್ರೇರಣೆಯಾಗಿದ್ದು, ತುಮಕೂರು ಜಿಲ್ಲೆಯ ಹೆಮ್ಮೆಯ ಪ್ರತಿಭೆಯೆಂದು ಪರಿಗಣಿಸಲಾಗಿದೆ. ಕಲಾಭೂಮಿ ಪ್ರತಿಷ್ಠಾನದಿಂದ ಈ ಸಾಧನೆಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. ನಾವು ತರ್ತಿದ್ದೇವೆ ತುಮಕೂರಿನ ನಾಡಿನ ನಿಜವಾದ ಧ್ವನಿಯನ್ನು ನಮ್ಮ ಜನನಿ ಗಂಗಸಂದ್ರ ರಾಜು ತುಮಕೂರು ಚಾನಲ್ನಲ್ಲಿ. ಈಗಲೇ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನೋಡಲು ಬೆಲ್ ಐಕಾನ್ ಒಮ್ಮೆ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಸ್ ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಾಟ್ಸ್ಆ್ಯಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಿಮ್ಮ ಬೆಂಬಲ ಇದ್ದರೆ ನಮ್ಮ ಚಾನೆಲ್ ಇನ್ನೂ ದೊಡ್ಡ ಕೆಲಸಗಳನ್ನು ಮಾಡುತ್ತದೆ.